ಹಿಂಗೆ ಹೊಡೆದು ಹುಬ್ ಬಾರಿಸ್ತಾಳ. ಏ ಏ ಯಾಕೆ ಟಾಕಿ ಡಿಲೇ ಆಯ್ತನ ಅಂತೇಳಿ ನಮ್ಮ ಗುಬ್ಬಿಗೂಡು ಸಿನಿಮಾ ಕಟ್ ಮಾಡಿ ಹಾಕ್ಯಾರ್ರಿ.
Estamos alejando, no te
ಈ ಒಂದು ಮೂವಿನಲ್ಲಿ ಹೀರೋಯಿನ್ ಅವರ ಒಂದು ಪಾತ್ರಕ್ಕೆ ಬಹಳಷ್ಟು ಮೆಚ್ಚುಗೆ ಬರ್ತಾ ಇದೆ
enamorando y regalando.
ಬರ್ತಾ ಇದೆ.
ಗುಬ್ಬಿಗೂಡು ಹೇಳ್ಬೇಕಪ್ಪ ಅಂತಂದ್ರೆ ಉತ್ತರ ಕರ್ನಾಟಕದ ಸೈರಾಟ್ ಅಂತೇಳಿ.
ಚಿತ್ರ ನೀವು ಅನ್ಕೊಂಡಿದ್ರ ಈ ಮಟ್ಟಕ್ಕೆ ರೀಚ್ ಆಗುತ್ತೆ, ವೈರಲ್ ಆಗುತ್ತೆ ಅಂತ?
ಸಾಕಾರ್ತಿ ಟಾಕಿ ಅದ ಡಿಲೇ ಆಗಂಗಿಲ್ಲ, ನಾವು ಟಾಕಿ ಡಿಲೇ ಮಾಡ್ತೀವ.
ಸಿನಿಮಾಗಳು ಮಾಡೋದ್ರ ಜೊತೆಗೆ ಹೊಸ ಹೊಸ ಕಲಾವಿದರಿಗೆ ಅವಕಾಶವನ್ನ ಕೊಡ್ತಿದ್ದೀರಾ, ಹೇಗೆ ಸೆಲೆಕ್ಷನ್ ಮಾಡ್ತೀರಾ?
ಸಿನಿಮಾಕ್ಕೆ ಏನು ಬೇಕು ಅದನ್ನ ಕತ್ತಿ ಗೆದ್ರೆ ಎಲ್ಲರೂ ಹೀರೋಗಳ, ಎಲ್ಲರೂ ಡಾಕುಗಳ. ನಮ್ಮ ಉಮಾಶ್ರೀ ಮೇಡಮ್ ಅವರು ಕೂಡ ಮರುದಿನ ಸಿನಿಮಾ ನೋಡಿ ಅಂದ್ರೆ ಅಷ್ಟು ಸಿನಿಮಾ ಟ್ರೆಂಡ್ ಆಗಿಬಿಟ್ಟೈತಿ.
ಕೊಟ್ಟಿದ್ದಾರೆ ಈ ಮೂವಿ ನೋಡಿ.
ಹೊಸಬ್ರಿಗೆ ಒಂದು ಅವಕಾಶ ಕೊಡ್ಬೇಕು, ಇಲ್ಲಣ್ಣ ಸಿನಿಮಾ ನೋಡೋರಿಗೆ ಒಂದು ಫೀಲ್ ಸಿಗಬೇಕಂತ.
ಹ್ಮ್ ಎಲ್ರಿಗೂ ನಮಸ್ಕಾರ, ಎಲ್ರಿಗೂ Kannada Information ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಈ ಸರಿ ನನ್ನ ಜೊತೆಗೆ ನೋಡ್ತಾ ಇದ್ದೀರಾ ಯಾರಿದ್ದಾರೆ ಅಂತ ನಿಮಗೆ ನಾನು ಇಂಟ್ರೊಡಕ್ಷನ್ನ ಕೊಡೋ ಅವಶ್ಯಕತೆನೇ ಇಲ್ಲ. ಯಾಕಂತಂದ್ರೆ ಉತ್ತರ ಕರ್ನಾಟಕದ ಯುವ ಪ್ರತಿಭೆಗಳಿಬ್ಬರು ಕೂಡ ನಮ್ಮ ಜೊತೆಗಿದ್ದಾರೆ. ಗುಬ್ಬಿಗೂಡು ಅನ್ನುವಂತಹ ಒಂದು ಸುಂದರ ಪ್ರೇಮ ಕಥೆಯನ್ನ ಬರೆದು ಇಡೀ ಕರ್ನಾಟಕ ಅಷ್ಟೇ ಅಲ್ಲ, ಬೇರೆ ರಾಜ್ಯದವರು ಕೂಡ ನಮ್ಮ ಕಡೆ ತಿರುಗಿ ನೋಡೋ ಹಾಗೆ ಒಂದು ಅದ್ಭುತವಾದಂತಹ ಪ್ರೇಮ ಕಥೆಯನ್ನ ಇವರು ಮಾಡಿದ್ದಾರೆ.
ಈಗಾಗಲೇ ಅರವತ್ತು ಲಕ್ಷಕ್ಕಿಂತ ಹೆಚ್ಚು ವೀಕ್ಷಣೆಯನ್ನು ಪಡೆದು ಕಿರುಚಿತ್ರ ಮುನ್ನುಗ್ತಿದೆ.
ನಮ್ಮ ಜೊತೆಗೆ ಚಿತ್ರದ ನಾಯಕ ನಟ ಇದ್ದಾರೆ ಅಂಡ್ ಕೇದಾರಿ ಅಣ್ಣ ಇದ್ದಾರೆ. ನಿಮ್ಮಿಬ್ಬರಿಗೂ ಆತ್ಮೀಯವಾದಂತಹ ಸ್ವಾಗತ.
Thank you brother, thank you.
ಅಣ್ಣ, ಮೊದಲನೇದಾಗಿ ಇಷ್ಟೊಂದು ಮಟ್ಟದ ಒಂದು ರೀಚ್ ಆಗ್ತಾ ಇದೆ ಈ ಒಂದು ಕಿರುಚಿತ್ರ, ನೀವು ಅನ್ಕೊಂಡಿದ್ರಾ ಈ ಮಟ್ಟಕ್ಕೆ ರೀಚ್ ಆಗುತ್ತೆ, ವೈರಲ್ ಆಗುತ್ತೆ ಅಂತ?
ಇಲ್ಲಿ ತನಕ ನಾವು ಎಷ್ಟು ಶಾರ್ಟ್ ಫಿಲ್ಮ್ ಮಾಡಿರಲ್ಲ, ಯಾವತ್ತೂ ನಾವು ಅಪೇಕ್ಷೆ ಇಟ್ಟಿಲ್ಲ. ನಮ್ಮ ಕೆಲಸ ಮಾಡೋದು ಅದು ಯಾವ ರೇಂಜ್ ಹೋಗ್ತೈತೆ ಅದ್ರ ಮೇಲೆ ಬಿಟ್ಟಿದ್ದೆ. ಯಾಕಂದ್ರೆ ಒಂದು ಕಂಟೆಂಟ್ ಇಂಪಾರ್ಟೆಂಟ್ ನಮಗೆ. ಅದ್ರ ಸಲುವಾಗಿ ನಾವು ಯಾವ್ದ್ರ ಮೇಲೂ ಅಪೇಕ್ಷೆ ಇಡಂಗಿಲ್ಲ. ಇಷ್ಟು ಓಡ್ತೈತೆ ಅಷ್ಟು ಓಡ್ತೈತೆ, ಓಡ್ಲಿ ಬಿಡಲಿ, ಸಿನಿಮಾ ಕಂಟೆಂಟ್ ಇಷ್ಟ ಆಗಬೇಕು, ನಮ್ಮ ಮನಸ್ಸು ತೃಪ್ತಿ ಆಗ್ಬೇಕಷ್ಟೆ.
ಹೌದು.
ಹಾಂ,
ಇಲ್ಲ, ಈ ಒಂದು ಗುಬ್ಬಿಗೂಡು ಅಂತ ಬಂದಾಗ ಇದರ ಒಂದು ಕಥೆಯನ್ನ ಬರೆದಿದ್ದೀರಾ, ಮತ್ತೆ ನಿರ್ದೇಶನವನ್ನು ಕೂಡ ಮಾಡಿದ್ದೀರಾ, ಎಡಿಟಿಂಗ್ ಕೂಡ ಮಾಡಿದ್ದೀರಾ. ಸೊ ಆಲ್ ರೌಂಡರ್ ಅಂತಾನೆ ಹೇಳ್ಬೋದು. ಇಷ್ಟೊಂದೆಲ್ಲ ಅಂದ್ರೆ ನೀವು ಯಾವ ತರ ಯೋಚನೆ ಮಾಡಿದ್ರಿ ಈ ತರ ಕಥೆನ ಕ್ರಿಯೇಟ್ ಮಾಡಬೇಕು, ಈ ತರ ಒಂದು ಲವ್ ಸ್ಟೋರಿನ ಮಾಡಬೇಕು ಅಂತ? ಏನಾದ್ರೂ ರಿಯಲ್ ಇನ್ಸಿಡೆಂಟಾ ಅಥವಾ ನಿಮ್ಮ ಇಮ್ಯಾಜಿನೇಷನ್ ಇದು?
ಸ್ವಲ್ಪ ರಿಯಲ್ ಐತೆ, ಆಮೇಲೆ ಇಮ್ಯಾಜಿನೇಷನು ಸ್ವಲ್ಪ ಐತೆ. ಯಾಕಂದ್ರೆ ನೀವು ಹೋದ್ಸಲ ನೀವು ಕಲಬುರಗಿ ಬಂದಾಗ ನಿಮ್ಗೊಂದು ಹೇಳಿದ್ರಿ, ಒಂದು ಸಣ್ಣದೊಂದು ಇನ್ಸಿಡೆಂಟ್ ಹೇಳಿದ್ರಿ, ಅದ್ರ ಮೇಲೆ ಒಂದು ಸಿನಿಮಾ ಮಾಡಿದ್ದು.
ಹೌದು.
ಹಾಂ, ಆ ಟೈಪ್ ರೀ. ಒನ್ ಲೈನ್ ಸ್ಟೋರಿ ಎಲ್ಲಿದ್ರೆ ಒಂದು ಸಿಕ್ತಲ್ಲ, ನಾವು ಪೂರ್ತಿ ಸಿನಿಮಾ ಮುಗಿಸ್ಬಿಡ್ತೀವಿ ರೀ, ಹಿಂಗಿರ್ತೈತಿ.
ಹ್ಮ್ ಹ್ಮ್ ಅಂದ್ರೆ ಇವಾಗ ರಿಯಲ್ ಇನ್ಸಿಡೆಂಟ್ನ ಇಟ್ಕೊಂಡು ನೀವು ಸ್ವಲ್ಪ ಇಮ್ಯಾಜಿನೇಷನ್ ಮಿಕ್ಸ್ ಮಾಡಿ ಮಾಡಿರ್ತೀರ.
ಹೌದು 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 ಹೌದು.
ಅಂಡ್ ಸ್ಪೆಷಲಿ ಈ ಒಂದು ಮೂವಿಯ ಒಂದು ಡೈಲಾಗ್ಸ್ಗಳು ಬಹಳಷ್ಟು ವೈರಲ್ ಆಗ್ತಾ ಇದಾವೆ.
ಹಾಂ,
ನಮ್ಮ ಪ್ರೇಕ್ಷಕರಿಗೋಸ್ಕರ ಒಂದು ಡೈಲಾಗ್ ಬರಲಿ.
ನಾ ಆ್ಯಕ್ಚುಲಿ ಇದು ಸಿನಿಮಾದೊಳಗೆ ಹೀರೋನ್ ಡೈಲಾಗ್ ಕಮ್ಮಿ ಐತಿ, ಹೈಪ್ ಇದ್ರದ್ದ ಹೀರೋನ್ ಇದೆ.
ಹಾ, ಹೀರೋಯಿನ್.
ಆದ್ರೆ ಆಕೆ ಒಂದು ಹೇಳ್ತಾಳೆ, ಯಾಕೆ ಟಾಕೆ ಡಿಲೇ ಆಯ್ತನ ಅಂತ ಹೇಳ್ತಾಳೆ.
ಹಾ,
ಅದಕ್ಕೆ ನಾ ಹೇಳ್ತಾನೆ, ಸಾವುಕಾರ್ತಿ ಟಾಕಿ ಅದ ಡಿಲೇ ಆಗಂಗಿಲ್ಲ, ನಾವು ಟಾಕಿ ಡಿಲೇ ಮಾಡ್ತೀವಿ, ಈ ಟೈಪ್ ಒಂದು.
ಅದೇ.
ಹ್ಞೂ
ಅಂಡ್ ಪ್ರತಿಯೊಬ್ಬರ ಅಭಿನಯ ಅಂತೂ ಸೂಪರ್ ಆಗಿ ಬಂದಿದೆ, ಸ್ಪೆಷಲಿ ನಮ್ಮ ಕೇದಾರಿ ಅಣ್ಣ ಅವರು. ಅಣ್ಣ, ನಿಮ್ಮ ಒಂದು ಒಂದು ಬಂದು ಹೋಗ್ದಿರಾ, ಲೈಕ್ ಒಂದು ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡಿದ್ದೀರಾ. ಪ್ರತಿಯೊಬ್ಬ ಪ್ರೇಮಿಗಳಿಗೂ ಸಪೋರ್ಟ್ ಮಾಡುವಂತ ಬಹಳಷ್ಟು ಜನ ಇರ್ತಾರೆ ಈ ಒಂದು ಜಗತ್ತಿನಲ್ಲಿ. ಸೊ ಈ ಒಂದು ಸ್ಟೋರಿನಲ್ಲಿ ನೀವು ಒಬ್ಬ ಸಪೋರ್ಟರ್ ಆಗಿ ಬಂದಿದ್ದೀರಾ. ಸೊ ಓವರ್ ಆಲ್ ಒಂದು ಗುಬ್ಬಿ ಗೂಡು ಜರ್ನಿ ಬಗ್ಗೆ ಏನ್ ಹೇಳ್ತೀರಾ ನೀವು?
ಇಲ್ಲ, ಫಸ್ಟ್ ಆ ಗುಬ್ಬಿಗೂಡು ಈ ಒಂದು ಕರ್ನಾಟಕ ಅಷ್ಟೆಲ್ಲ ಬೇರೆ ಬೇರೆ ರಾಜ್ಯಗಳಲ್ಲಿ ಭಾಳ ಹೆಸರು ಪಡೆದದ. ಅಂಥ ಒಂದು ಮೂವಿ ಒಳಗೆ ನಾನು ಆ್ಯಕ್ಟ್ ಮಾಡಿದ್ದೀನಿ ಅಂತ ಹೇಳಕ್ಕೆ ಭಾಳ ಹೆಮ್ಮೆ ಆಗ್ತದೆ. ಯಾಕಂದ್ರೆ ಫಸ್ಟ್ ಆಫ್ ಆಲ್ ಬಸವರಾಜ್ ಅಣ್ಣಾಗ, ಆಮೇಲೆ ನಮ್ಮ ಟೀಮಿಗೆ ಭಾಳ thanks ಹೇಳಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ಬಸವಣ್ಣನ ನಾ ಅವ್ರು ಜಾಸ್ತಿ ಟೈಮ್ ಕೇಳಿದ್ರು, ಬಟ್ ನನಗೆ ಕೊಡೋದಾಗಲಿಲ್ಲ. ಯಾಕಂದ್ರೆ ಮಿಡಲ್ ಕ್ಲಾಸ್ ಫ್ಯಾಮ್ಲಿ ಗೊತ್ತೇ ಇರ್ತದೆ ನಿಮ್ಗೆ. ಅದ್ರಾಗ ಒಂದು ರೂಲ್ ಕೊಟ್ಟಿದ್ರು, ಎರಡು ಮೂರು ಕಡೆ ಬಂದು ಹೋಗಿದ್ ಹೋಗಿ ಹೋಗಿನ ಕರೆ, ಬಟ್ ಅಣ್ಣ ನಿಮ್ದು ಎಂಟ್ರಿ ಹಿಂಗೆ ಇರಬೇಕು, ನೀವು ಹಿಂಗೆ ತೊಗೊಳ್ಳೋ ನಿಮ್ಮದು ಅಂತೇಳಿ. ನೈಟ್ ಶೂಟ್ ಪಾಪ ಯಾರೂ ಮಾಡಂಗಿಲ್ಲ. ಈಗ ಲೈಟ್ ಬಾಯ್ ಇದ್ರೆ ಲೈಟ್ ಬಾಯ್ ಮಾಡ್ತಾರಪ್ಪ ಅವರೆಲ್ಲ. ಅಷ್ಟು ಸ್ಟೋರಿ ಬರೆದು ಅಷ್ಟೆಲ್ಲ ಮಾಡಿ ಲೈಟ್ ಸುಧಾ ಅವ್ರು ಹಿಡಿದು, ನಾ ಆ್ಯಕ್ಟಿಂಗ್ ಮಾಡಕ್ಕೆ ಲೈಟ್ ಸುಧಾ ನನಗೆ ಹಿಡಿದವರು ಆ ಥರ ಎಂಟ್ರಿ ಇಂಟ್ರೊಡಕ್ಷನ್ ಕೊಟ್ರೆ ಅವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಓವರ್ ಆಲ್ ಗುಬ್ಬಿಗೂಡು ಹೇಳ್ಬೇಕಪ್ಪ ಅಂತಂದ್ರೆ ಈಗ ಆಲ್ಮೋಸ್ಟ್ ಎಲ್ಲ ಕಡೆ ಮಾತಾಡಕತ್ತಾರೆ ನಿಮ್ಗೆ.
ಹ್ಮ್
ಉತ್ತರ ಕರ್ನಾಟಕದ ಸೈರಾಟ್ ಅಂತೇಳಿ, ಅದಕ್ಕೆ ಭಾಳ ಹೆಮ್ಮೆ ಅದ.
ಹೌದು,
ಅದ್ರಾಗ ಒಂದು ಸಾಂಗ್ ಲಿರಿಕ್ಸು ಭಾಳ ಚಂದ ಬರ್ದಾರ.
ಬಹಳ ವೈರಲ್ ಆಗಿದೆ,
ಆಲ್ಮೋಸ್ಟ್ ಇನ್ಸ್ಟಾಗ್ರಾಮ್ನಾಗ ಮಿನಿಮಮ್ ಒಂದು ಅರವತ್ತರಿಂದ ಎಪ್ಪತ್ತು ಸಾವಿರ ಜನ ರೀಲ್ಸ್ ಮಾಡ್ಯಾರ. ಅದು ಭಾಳ ಖುಷಿ ಅದ. ಪರ್ಸನಲಿ ಒಂದೇ ಮಾತನಾಗ ಹೇಳ್ಬೇಕ, ನಮ್ದು ಫಿಲ್ಮ್ ಅಂತ ಹೇಳಕತ್ತಿಲ್ಲ ನಾನು. ಈ ಕರ್ನಾ ಆಲ್ ಆಲ್ ಓವರ್ ಕರ್ನಾಟಕದಾಗ ಎಲ್ಲ ಶಾರ್ಟ್ ಶಾರ್ಟ್ ಫಿಲ್ಮ್ಸ್ಗೂ ಒಂದು ಟಕ್ಕರ್ ಕೊಟ್ಟದ. ಇದು ಶಾರ್ಟ್ ಫಿಲ್ಮ್ ಅಂದವ್ರದ್ದು ತಪ್ಪ, ಯಾಕಂದ್ರೆ ಇದು ದೊಡ್ಡ ಫಿಲ್ಮೇ.
ಒಂದು ದಾಖಲೆನೇ ಮಾಡಿದ ಅಂತ ಹೇಳ್ಬೋದು. ಶಾರ್ಟ್ ಫಿಲ್ಮ್ಸ್ನಾಗೆ ಇಷ್ಟು ಮಟ್ಟಕ್ಕೆ ರೀಚ್ ಆಗಿ ವೈರಲ್ ಆಗಿದೆ. ಅದು ನಮ್ಮ ಉತ್ತರ ಕರ್ನಾಟಕದಲ್ಲಿ ಈ ತರ ಒಂದು ಗ್ರೇಟ್ ಮೂವಿ ಬಂದಂತ ಬಹಳ ಖುಷಿ ಅನ್ನಿಸ್ತದ. ಅಂಡ್ ನಿಮ್ಮ ಪಾತ್ರನೂ ತುಂಬಾ ಅಚ್ಚುಕಟ್ಟಾಗಿ ನೀಟಾಗಿ ಬಂದ್ ಹೋಗ್ತದ. ಸೊ ರಿಯಲ್ ಲೈಫಲ್ಲೂ ನೀವೇನು ಹಂಗೆ ಲವರ್ಸ್ಗಳಿಗೆ ಸಪೋರ್ಟ್ ಮಾಡ್ತೀರಾ ಏನು ಜಸ್ಟ್ ಕ್ಯಾರೆಕ್ಟರ್ ಅಲ್ಲಿ ಹಂಗೆ ಮಾಡಿರಿ?
ರಿಯಲ್ ಲೈಫಲ್ಲಿ ಪ್ಯೂರ್ ಇದ್ರೆ ಮಾಡ್ಬೋದು.
ಓಕೆ.
ಕೆಲವು ಈ ಸದ್ಯ ಪ್ಯೂರ್ ಹುಡುಕರು ಒಂದು ಪರ್ಸೆಂಟ್ ಅಷ್ಟೇ ಸಿಗ್ಬೋದು, ಒಂದು ನೈಂಟಿ ನೈನ್ ಪರ್ಸೆಂಟ್ ಸಿಗೋದು ಭಾಳ ಕಠಿಣ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಎಲ್ಲದಕ್ಕೂ ಮಾಡ್ಕೊಂತಂದ್ರೆ ಅದ್ರಾಗ ಏನೂ ಇರಂಗಿಲ್ಲ. One percent pure love sto lovers ಇದ್ರಪ್ಪ ಅಂದ್ರೆ ಸಪೋರ್ಟ್ ಮಾಡ್ಬೋದು, ಅದ್ರಾಗೇನಿಲ್ಲ.
ಖಂಡಿತ. ನೋಡಿದ್ರಲ್ಲ, ಕೇದಾರಿ ಅಣ್ಣ ಅವರು ಸಿನಿಮಾನಲ್ಲಿ ಅಷ್ಟೇ ಅಲ್ಲ, ರಿಯಲ್ ಆಗಿದ್ರು ಹೊರಗಡೆನೂ ಸಪೋರ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇದಾರೆ. ಸೊ ಅಷ್ಟು ಒಳ್ಳೆ ಮನ್ಸು ನಮ್ ಕೇದಾರಿ ಅಣ್ಣ ಅವರು. ಅಂಡ್ ಬಸವಣ್ಣ, ನೀವು ಪ್ರತಿಯೊಬ್ಬ ಕಲಾವಿದರದು ಇದೇ ತರ ಎಂಟ್ರಿ ಇರಬೇಕು ಅಂತ ಈಗ ಅಣ್ಣ ಹೇಗೆ ಹೇಳಿದ್ರು, ನನ್ನ ಎಂಟ್ರಿ ಹೀಗೆ ಬರಬೇಕು, ಪ್ರತಿಯೊಬ್ಬರದು ಕೂಡ ಒಂದೊಂದು ಕ್ಯಾರೆಕ್ಟರ್ದು ನೀವು ಇಮ್ಯಾಜಿನೇಷನ್ ಮಾಡ್ಕೊಂಡು ತುಂಬಾನೇ ನೀಟಾಗಿ ತಗೊಂಡಿದ್ದೀರಾ. ಅಂದ್ರೆ ನೀವು ಯೂಶ್ವಲಿ ಒಂದೊಂದು ಇಮ್ಯಾಜಿನ್ ಈ ಈ ತರಾನೇ ಬರಬೇಕು, ಈ ತರಾನೇ ಬರಬೇಕು ಅಂತ ಎಲ್ಲಾನು ಪ್ಲಾನ್ ಮಾಡ್ಕೊಂಡಿದ್ದೀರಾ ನೀವು.
ಹೆಂಗೆ ಇರ್ತೈತ್ರಿ ಬ್ರದರ್, ಇದೊಂದು ಸ್ಟೋರಿ ಬರೀದಂದ್ರೆ ಹೆಂಗೆ ಇರ್ತೈತ್ರಿ, ಎಲ್ಲರೂ ಎಡಿಟಿಂಗ್ ಆದ ಬಳಿಕ ಮ್ಯೂಸಿಕ್ ಆದ ಬಳಿಕ ಸಿನಿಮಾ ನೋಡ್ತಾರೆ. ಆದ್ರೆ ನಮ್ದು ಹೆಂಗಿರ್ತೈತಿ, ಕತಿ ಬರೆಯಾಗ ಒಂದು ಸಿನಿಮಾ ನೋಡಿರ್ತೀವಿ, ಹಿಂಗೆ ಆಗಬೇಕು ಹಿಂಗೆ ಬರ್ಬೇಕು ಅಂತೇಳಿ ಮನಸ್ಸಿನಾಗ ಒಂದು ಇರ್ತೈತಿ.
ಹ್ಮ್ ಓಕೆ.
ಇಷ್ಟೆಲ್ಲ ಆದರೂ ಸಿನಿಮಾ ಆಗಿರಂಗಿಲ್ಲ ಒಂದೊಂದು ಸಲ.
ಹ್ಮ್
ಬಸ್ಟ್ ಬಟ್ ಮನ್ ಮನಸ್ಸಿನಾಗ ಒಂದು ಇರ್ತೈತಿ. ಈ ಕೇದಾರಾನಂದ್ ಹೇಳ್ಬೇಕಾದ್ರೆ ಮೊದಲ ಪ್ಲ್ಯಾನಿಂಗ್ ಇತ್ತು ನಮ್ದು.
ಓಕೆ.
ಯಾಕಂದ್ರೆ ಅವ್ರದ್ದು ಕಡಿಮೆ ಕ್ಯಾರೆಕ್ಟರ್ ಇದ್ರೊಳಗೆ, ಬಟ್ ಸಿನಿಮಾನ ಇಡೀ ಸಿನಿಮಾನ ಅವ್ರ ಮೇಲೆ ನಿಂದಿರ್ಬೇಕು.
ಹ್ಮ್ ಹಾ
ಅವು ಅಷ್ಟು ಒಂದೇ ಸೀನ್ ಬರಲಿ ಎರಡೇ ಸೀನ್ ಬರಲಿ, ಪೂರ್ತಿ ಸಿನಿಮಾನ ಅವ್ರ ಮೇಲೆ ಇಡೀ ನಿಂದಿರ್ಬೇಕು.
ಹ್ಮ್
ಆ ಥರ ನಾವೊಂದು ಈಗ ನೋಡ್ರಿ, ಸ್ಟಾರ್ಟಿಂಗ್ ಹೀರೋ ಅಳ್ಕೋತ ಬರ್ತಾನೆ, ಆ ಸಿನಿಮಾ ನೋಡಿದ್ರೆ ಗೊತ್ತಾಗ್ತೈತಿ.
ಹೌದು.
ಬರ್ಬೇಕಾದ್ರೆ ಹೀರೋ ಅಳ್ಕೊತ ಬರ್ತಾನ, ಹೀರೋನಿದ ಒಂದು ಗ್ರ್ಯಾಂಡ್ ಎಂಟ್ರಿ, ಆಮೇಲೆ ವಿಲನ್ದು ಒಂದು ಯಾವ ಟೈಪ್ ನೋಡ್ರಿ, ಒಂದು ಯಾವ ಸಿನಿಮಾದಾಗ ಹಂಗೆ ಕೊಟ್ಟಿಲ್ಲ, ಹಾಂ ಆ ಟೈಪ್ ಎಂಟ್ರಿ ಕೊಟ್ಟಿವಿ.
ಹ್ಮ್ ಗ್ರ್ಯಾಂಡ್ ಎಂಟ್ರಿ, ಹಾ, ಫುಲ್ ಖತರ್ನಾಕ್ ಎಂಟ್ರಿ.
ಆಮೇಲೆ ಕೇದಾರ್ ಆನಂದ್ ಅವ್ರಿಗಿಬ್ರಿಗೆ ಸಮ ಇರ್ಬೇಕು.
ಹೌದು,
ಅಂದ್ರೆ ನಮ್ಮ ಸಿನಿಮಾ ಹೆಂಗಿರ್ತೈತಿ, ಇವ್ ಹೀರೋ ಹೀರೋಯಿನಿ ಇವ್ ಡಾಕು ಹಿಂಗಿರಂಗಿಲ್ಲ, ಹಿಂಗಿಲ್ಲ.
ಹಾ, ಪಾರ್ಶಾಲಿಟಿ ಇಲ್ಲ.
ಸಿನಿಮಾಕ್ಕೆ ಏನು ಬೇಕು ಅದನ್ನ ಕತ್ತಿ ಗೆದ್ರೆ ಎಲ್ಲರೂ ಹೀರೋಗಳ, ಎಲ್ಲರೂ ಡಾಕುಗಳ, ಇದು ನಮ್ದು.
ಹ್ಮ್ ಹೌದು.
ಇಲ್ಲ, ಇನ್ನೊಂದು ನಾ ಸುಮಾರು ಒಂದು ಎರಡು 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 ವರ್ಷ ಆಯ್ತು ಅವ್ರ ಜೊತೆ ಕೆಲಸ ಮಾಡತ್ತೀನಿ ರೀ.
ಹ್ಮ್
ಅವ್ರದ್ದು ಒಂದೇ ಒಂದು ಗುಣ ಮೆಚ್ಚುಗೆ ಮೆಚ್ಚುಗೆ ಪಡೋಂಥದ್ದು ಏನಪ್ಪಾ ಅಂತಂದ್ರೆ, ಇಲ್ಲಿ ನಾ ಆಸ್ ಎ ಹೀರೋ ಆಗಿ ವರ್ಕ್ ಮಾಡತ್ತೀನಿ ಅಂದ ಬಳಕ ನಾನೇ ಹೈಲೈಟ್ ಇರಬೇಕು, ನಾನೇ ಈ ಪೂರ್ತಿ ಫ್ರೇಮ್ನ ಕಾಣಿಸ್ಬೇಕು ಅನ್ನೋ ಮೆಂಟಾಲಿಟಿ ಅವ್ರದ್ದಿಲ್ಲ.
ಹ್ಮ್ ಎಸ್,
ಸ್ಟೋರಿ ಹೀರೋ ಆಗಿರ್ಬೇಕು ಮೊದ್ಲು. ಮೊದ್ಲು ಸ್ಟೋರಿ ಹೀರೋ. ಯಾಕಂದ್ರೆ ನಾ ಪ್ರತಿ ಈ ಎಕ್ಸಾಂಪಲ್ ಬಣ್ಣದ ಗೆಜ್ಜೆ ಅಂತ ಒಂದು ಶಾರ್ಟ್ ಮೂವಿ ಇದಕ್ಕಿಂತ ಮುಂಚೆ ಮಾಡಿದ್ರ, ಅದು ನೀವು ಇಂಟರ್ವ್ಯೂ ತೊಗೊಂಡಿದ್ರಲ್ಲ ಕಾಣಿಸುತ್ತೆ ನಮ್ಗೆ ಲಾಸ್ಟ್ ಟೈಮ್.
ಹೌದು.
ಅದ್ರಾಗ ಹೀರೋ ಅವ್ರು ಅದಾರ, ಬಟ್ ಅಲ್ಲಿ ಹೀರೋ ಮತ್ತೊಬ್ರಿ ಅಂದ್ರೆ ಅವ್ರ ಒಂದು ಕ್ಯಾರೆಕ್ಟರ್ನ ಹೈಲೈಟ್ ಮಾಡ್ಯಾರ. ಅಂದ್ರೆ ಅಲ್ಲಿ ಸ್ಟೋರಿನ ಹೈಲೈಟ್ ಮಾಡೋದು, ಸ್ಟೋರಿನ ಹೀರೋ ಮಾಡೋದು, ಅದನ್ನ ನಾ ಭಾಳ ಇಷ್ಟಪಡ್ತೀನಿ.
ಹ್ಮ್
ಅವ್ರ ಅವ್ರ ಕಡೆಯಿಂದ ನಾ ಭಾಳ ಇಷ್ಟಪಡ್ತೀನಿ ಅದನ್ನ.
ಅಂಡ್ ಬಣ್ಣದ ಗೆಜ್ಜೆನೂ ಸೂಪರ್ ಆಗಿ ಓಡಿತ್ತು, ಸೂಪರ್ ಆಗಿ ಎಲ್ರಿಗೂ ರೀಚ್ ಆಗಿತ್ತು. ಸೊ ಮತ್ತೆ ಈಗ ರೀ ಅಪ್ಲೋಡ್ ಮಾಡ್ತಾ ಇದ್ದೀರಾ, ಸೊ ಅದ್ರ ಬಗ್ಗೆ ಹೇಳಿ.
ಇಲ್ಲ, ಮಾಡಿದೀವ್ರಿ ಆಲ್ರೆಡಿ ಈಗ.
ಇಲ್ಲ ಇವತ್ತು
ಅಪ್ಲೋಡ್ ಮಾಡಿದ್ದೀರಿ?
ಹಾಂ, ಮಾಡಿ.
ಅಪ್ಲೋಡ್ ಆಗೈತಿ. ಯಾಕಂದ್ರೆ ಅದ ಯೂಟ್ಯೂಬ್ದಾಗ ಒಂದು ಸ್ವಲ್ಪ ರೂಲ್ಸ್ ರೆಗ್ಯುಲೇಷನ್ ಇರ್ತಾವೆ. ನಾವೇನು ಮಾಡಿದ್ವಿ, ಹೆವಿ ಬ್ಲಡ್ ತೋರಿಸ್ಬಿಟ್ಟಿವಿ ಅದ್ರೊಳಗೆ, ಒಂದು ಸ್ವಲ್ಪ ರಿಯಾಲಿಟಿ ಬರ್ಲತ್ತೀವಿ.
ಹ್ಮ್ ಹ್ಮ್ ಹೌದು. ಹ್ಮ್
ಅವಾಗ ಅಣ್ಣ ಅಂದಿದ್ರ, ಅಣ್ಣ ಈ ಸ್ವಲ್ಪ ಯೂಟ್ಯೂಬ್ ಗೈಡ್ಲೈನ್ ಕೇಳ್ತೈತಿ, ಹಿಂಗೆ ಮಾಡೋದು ಸರಿ ಅಲ್ರಿ. ಬಟ್ ನಾ ಅವಾಗ ಏನಂದಿದ್ನಿ, ಇಲ್ಲ ಅಣ್ಣ ಸಿನಿಮಾ ನೋಡೋರ್ಗೆ ಒಂದು ಫೀಲ್ ಸಿಗಬೇಕಂತೇಳಿ.
ಫೀಲ್ ಬರಬೇಕು.
ಬಟ್ ಈಗ ಏನಾಗೈತಿ, ಗೈಡ್ಲೈನ್ಸ್ ಬಿದ್ದು ಅದು ಯೂಟ್ಯೂಬ್ದನ್ನು ಡಿಲೀಟ್ ಮಾಡಿ ಬಿಟ್ಟಾರ.
ಹ್ಮ್ ಹ್ಮ್
ಹಿಂಗಾಗಿ ಇವತ್ತು ಸ್ವಲ್ಪ ಕರೆಕ್ಷನ್ ಮಾಡ್ಕೊಂಡು ರೀ ಎಡಿಟಿಂಗ್ ಮಾಡ್ಕೊಂಡು ಇವತ್ತು ಪೋಸ್ಟ್ ಮಾಡಿದ್ವಿ ನಾವು.
ಹ್ಮ್
ಹಾಂ
ಓಕೆ, ಸೂಪರ್. ನೋಡಿದ್ರಲ್ಲ, ಒಂದು ಒಂದೊಳ್ಳೆ ಮೆಸೇಜ್ ಅದ ಅತ್ಯಾಚಾರದ ವಿರುದ್ಧ. ಲೈಕ್ ಯಾವ ರೀತಿ ಒಂದು ಸನ್ನಿವೇಶ ಬಂದಾಗ ಹೆಂಗ ಹೋರಾಡ್ಬೋದು, ನಾವು ಏನ್ ಮಾಡ್ಬೋದು ಅಂತ ಹೇಳಿ ಒಂದು ಅದ್ಭುತವಾದಂಥ ಮೆಸೇಜ್ ಅದ. ಸೊ ಹೋಗಿ ಬಣ್ಣದ ಗೆಜ್ಜೆನ ನೋಡಿ ಅಂಡ್ ನೋಡಿದ್ಮೇಲಂತೂ ನೀವು ಇವ್ರಿಬ್ರಿಗೂ ಫ್ಯಾನ್ ಆಗ್ತೀರ ಅಂತ ಹೇಳಿ ಹೇಳೋಕೆ ಇಷ್ಟಪಡ್ತೀನಿ. ಯಾಕಂತಂದ್ರೆ ಅಷ್ಟೊಂದು ನೀಟಾಗಿ ಮಾಡಿದಾರ. ಅಂಡ್ ಮತ್ತೆ ಗುಬ್ಬಿಗೂಡಿಗೆ ಬರೋದಾದ್ರೆ, ಸ್ಪೆಷಲಿ ಈ ಒಂದು ಮೂವಿನಲ್ಲಿ ಹೀರೋಯಿನ್ ಅವರ ಒಂದು ಪಾತ್ರಕ್ಕೆ ಬಹಳಷ್ಟು ಮೆಚ್ಚುಗೆ ಬರ್ತಾ ಇದೆ.
ಹೌದು
ನೀವು ನೋಡಿರೋ ಪ್ರಕಾರ ಇವಾಗ ಬಣ್ಣದ ಗೆಜ್ಜೆಯಲ್ಲಿ ನಮಿತಾ ಅನ್ನುವಂಥ ಹುಡುಗಿಯವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರಿ.
ಹೌದು.
ಸೊ ಇದರಲ್ಲಿ ಸೃಷ್ಟಿ ಅನ್ನೋರ್ನು ಕೂಡ ಇಂಟ್ರೊಡ್ಯೂಸ್ ಮಾಡಿದ್ದೀರಾ. ಸೊ ನೀವು ಮಾಡೋದ್ರ ಜೊತೆಗೆ, ಒಂದು ಸಿನಿಮಾಗಳು ಮಾಡೋದ್ರ ಜೊತೆಗೆ ಹೊಸ ಹೊಸ ಕಲಾವಿದರಿಗೆ ಅವಕಾಶವನ್ನ ಕೊಡ್ತಿದ್ದೀರಾ, ಇಂಟ್ರೊಡ್ಯೂಸ್ ಮಾಡ್ತಿದ್ದೀರಾ. ಸೊ ಹೇಗೆ ಅನ್ಸುತ್ತೆ ನಿಮ್ಗೆ? ಅಂದ್ರೆ ಲೈಕ್ ಹೇಗೆ ಸೆಲೆಕ್ಷನ್ ಮಾಡ್ತೀರಾ?
ಅಂದ್ರೆ ಹೆಂಗಿರ್ತೈತ್ರಣ್ಣ ಇದು, ಈಗ ನಾನು ಒಬ್ಬ ಕ್ರಿಯೇಟರ್ ಅದೇನಿ, ಸಣ್ಣ ಕ್ರಿಯೇಟರ್ ಇಲ್ಲ ದೊಡ್ಡ ಕ್ರಿಯೇಟರ್ ಇಲ್ಲ, ಒಟ್ಟು ಕ್ರಿಯೇಟರ್ ಅದೇನಿ. ಈಗ ಆಲ್ಮೋಸ್ಟ್ ಎಲ್ಲ ಯೂಟ್ಯೂಬರ್ಸು ನನ್ಗೆ ಪ್ರೇ ಪರಿಚಯ ಅದಾರ. ಎಲ್ಲ ಈಗ ಟಾಪ್ ಹೀರೋನಿಗಳು ಎಲ್ಲ ಇಂಡಸ್ಟ್ರಿ ಒಳಗಿರೋರು, ಅಂದ್ರೆ ನಮ್ಮ ಸ ಯೂಟ್ಯೂಬ್ ಇಂಡಸ್ಟ್ರಿ ಒಳಗಿರೋರೆಲ್ಲ ಪರಿಚಯ ಅದಾರ.
ಹ್ಮ್ ಹೌದು.
ಎಲ್ಲರೂ ಹೇಳ್ತಿರ್ತಾರೆ, ಸರ್ ನಮಗೊಂದು ಅವಕಾಶ ಕೊಡ್ರಿ, ನಾವು ಬರ್ತೀವಿ, ನಿಮ್ಮ ಸಿನಿಮಾ ಕಂಟೆಂಟ್ ಭಾರಿ ಇರ್ತಾವ ಅಂತ ಹೇಳ್ತಿರ್ತಾರೆ.
ಹ್ಮ್
ಅವ್ರು ಕರೆದಿರ್ತಾರ ಅಂದ್ರೆ ಅವ್ರಿಗೆ ನಾ ಯಾವಾಗಲೂ ಚುರುರುನೇ ಆಗಿರ್ತಾನೆ. ಬಟ್ ನಂದು ಏನು ಥೀಮ, ಒಂದು ಬೆಳೆದವ್ರನ್ನ ಬೆಳೆಸೋದಕ್ಕಿಂತಲೂ ನಮ್ಮ ಜೊತೆ ಬೆಳೆಲ್ದವ್ರನ್ನ ಕೈ ಹಿಡಿದು ಜಕ್ಕೊಂಡು ಹೋಗ್ಬೇಕು ಅನ್ನೋದು ನಮ್ದು.
ಹ್ಮ್ ಹೊಸಬರಿಗೆ ಅವಕಾಶ ಕೊಡ್ಬೇಕು.
ಹಾ, ಹೊಸಬ್ರಿಗೆ ಒಂದು ಅವಕಾಶ ಕೊಡ್ಬೇಕು.
ಹ್ಮ್
ಹೆಂಗಿರ್ತೈತೆ ಬ್ರದರ, ಒಂದು ಗೊಂಬೆ ಇದ್ರದ ಮಾರ್ಕೆಟ್ ಹೋಗಿ ಮಾರೋದು ದೊಡ್ಡ ಮಾತಲ್ಲ, ಗೊಂಬೆ ತಯಾರು ಮಾಡಿ ಮಾರೋದೈತ್ಲೆ ಅದು ಭಾಳ ದೊಡ್ಡದೈತಿ.
ಹ್ಮ್ ಹೌದು.
ಅದ್ರ ಸಲ ನಂದೇನ ನಂದು ಇನ್ನೂ ಎಷ್ಟು ಸಾಧ್ಯ ಆದಷ್ಟು ಶಾರ್ಟ್ ಫಿಲ್ಮ್ ಮಾಡ್ತಾನಲ್ಲ, ಪ್ರತಿಯೊಂದು ಶಾರ್ಟ್ ಫಿಲ್ಮ್ಗೆ ಹೊಸಬ್ರನ್ನ ತೊಗೊಂಡು ಹೋಗೋ ಪ್ರಯತ್ನ ಮಾಡ್ತಾನೆ.
ಹ್ಮ್
ಬೆಳೆದವ್ರೇನ ಎಲ್ಲರೂ ಆಲ್ರೆಡಿ ಬೆಳೆದಿರ್ತಾರೆ, ನಮ್ಮ ಜೊತೆ ಬೆಳೆಲ್ದವ್ರನ್ನ ಸುದಿ ಅವರು ಒಂದು ಕೆಲವೊಂದು ಮಂದಿಗೆ ಇರ್ತೈತೆ, ಅಪೇಕ್ಷೆ ಇರ್ತೈತೆ, ಆಸೆ ಇರ್ತಾವೆ, ಏ ನಾವು ಹೀರೋನೇ ಆಗಬೇಕು, ನಾವು ಆ್ಯಕ್ಟಿಂಗ್ ಮಾಡಬೇಕು ಅಂತೇಳಿ.
ಹೌದು.
ಬಟ್ ಅವ್ರಿಗೊಂದು ಪ್ಲಾಟ್ಫಾರ್ಮ್ ಇರಂಗಿಲ್ಲ, ವೇದಿಕೆ ಇರಂಗಿಲ್ಲ.
ಇಲ್ಲ, ಸೂಪರ್ ಅಣ್ಣ.
ಹಾಂ ಹಾಂ
ಯಾಕಂತಂದ್ರ
ಇನ್ನೊಂದು ಅಂದ್ರೆ ಕೆಲವರು ಕೆಲವರು ಯೂಟ್ಯೂಬರ್ಸ್ ರೀ, ಎಲ್ಲಾರು ಅಂತಿಲ್ಲ, ಅವರು ಕಮರ್ಷಿಯಲ್ ಆಗಿ ವಿಚಾರ ಮಾಡ್ತಿರ್ತಾರೆ. ಎಕ್ಸಾಂಪಲ್, ಒಬ್ರು ಯಾರೋ ಒಬ್ರು ಹೀರೋಯಿನ್ ಅದಾರ, ನೋಡಕ್ ಚಲೋ ಅದಾರ, ಆಮ್ಯಾಗ ಅವ್ರ ಹಿಂದೆ ಸಿಕ್ಕಾಪಟ್ಟೆ ಜನ ಫಾಲೋವರ್ಸ್ ಅದಾರ ಇನ್ಸ್ಟಾಗ್ರಾಮ್, ಸೊ ಬೇರೆ ಬೇರೆ ಥರ ಪ್ಲಾಟ್ಫಾರ್ಮ್ನಾಗ.
ಹ್ಮ್ ಹ್ಮ್
ಅವ್ರಿಗೆ ಹಾಕೊಂಡ್ರೆ ನಮ್ಮ ವಿಡಿಯೋ ಹಂಡ್ರೆಡ್ ಪರ್ಸೆಂಟ್ ರೀಚ್ ಆಗ್ತದೆ, ನಾವು ಗೆಲ್ತೀವಿ ಅನ್ನೋ ಮೆಂಟಾಲಿಟಿ ಕೆಲವ್ರದ. ಬಟ್ ಈ basavaraj sanadi ಈ ಅನ್ನೋ ವ್ಯಕ್ತಿ ಮೆಂಟಾಲಿಟಿ ಹೆಂಗದಪ್ಪ ಅಂತಂದ್ರೆ, ಅವ್ರೇನೂ ಇಲ್ಲ, ಪೂರ್ತಿ ಝೀರೋ. ಎಕ್ಸಾಂಪಲ್, ಈ ನಮ್ಮ ಫಿಲಮ್ನ ಮಾಡಿದವರು ನಮ್ಮ ಈ ಗುಬ್ಬಿಗೂಡು ಪಿಕ್ಚರ್ ಶೂಟ್ ಮಾಡೋಕ್ಕಿಂತ ಮುಂಚೆ ಭಾಳ ಅಂದ್ರೆ ಒಂದು ಎರಡು ಸಾವಿರ ಫಾಲೋವರ್ಸ್ ಇದ್ರು,
ಹೌದು.
ಇಲ್ಲ ಇಲ್ಲ ಎರಡು ಸಾವಿರ ಇಲ್ರಿ, ಸ್ಟಾರ್ಟಿಂಗ್ ಸ್ಟಾರ್ಟಪ್ ಇತ್ತು ಅವ್ರದ್ದು ಪಾಪ.
ಎರಡು ಸಾವಿರ ಫಾಲೋವರ್ಸ್ ಇದ್ರು.
ಹ್ಮ್
ಹಾ, ಪೂರ್ತಿ ಆ, ಈ ಇನ್ ಇನ್ ಸ್ಟಾರ್ಟ್ ಮಾಡತ್ತಿದ್ರು. ಅಂತ ಒಂದು ಹುಡುಗಿನ ತಗೊಂಡು ಆ ಒಂದು ಗುಬ್ಬಿಗೂಡು ಅನ್ನೋ ಒಂದು ಕಥೆನ ಸಕ್ಸಸ್ ಮಾಡೋದಲ್ಲ, ಬಹಳ ದೊಡ್ಡ ಪ್ರಯತ್ನ ಇದು.
ಹೌದು.
ಯಾಕಂದ್ರ ಈಗ ಎಲ್ಲಾರು ನೋಡ್ರಿ, ಈಗ ಪಾಪ್ಯುಲರ್ ಅದಾರ, ಅವ್ರಿಗೆ ತಗೊಂಡ್ ಮಾಡೋದು ದೊಡ್ಡದಲ್ಲ. ಈಗ ಏನು ಇರ್ಲಾರ್ದವ್ರಿಗೆ ತಗೊಂಡ್ ಮಾಡ್ತೀವಲ್ಲ, ಅದು ಬಹಳ ಸಕ್ಸಸ್, ಅದು ಬಹಳ
ಅದು ಗ್ರೇಟ್.
ಇನ್ನೊಂದು ರೀ, ಈಗ ನಿಮ್ಗೆಲ್ಲ ಬರ್ತೈತಿ, ಆ್ಯಂಕ್ರಿಂಗ್ ಮಾಡ್ತೀರಿ, ಎಲ್ಲ ಇಂಟರ್ವ್ಯೂ ತಗೋತೀರಿ, ಬಟ್ ನಿಮ್ಗೆ ಹೇಳ್ರ ನಾವೊಂದು ಏನೋ ಒಂದು ಮ್ಯಾಟರ್ ಹೇಳ್ಕೊಟ್ಟಲ್ಲ, ಅದು ನೀವು ಹೇಳೋದು ಭಾಳ ತಾಗಂಗಿಲ್ಲ.
ಇದು.
ಬಟ್ ಏನೂ ಗೊತ್ತಿರಂಗಿಲ್ಲ ಅಂಥವ್ರಿಗೆ ಮಾಡಿಸ್ಬೇಕಂದ್ರೆ ದೊಡ್ಡ ಈ ಸಿನಿಮಾದೊಳಗೊಂದು ಮೇನ್ ಪಾಯಿಂಟ್, ಸಿನಿಮಾನ ಒಂದು ನೋಡೋರ್ಗೆ ಅಟ್ರಾಕ್ಟ್ ಒಂದು ಇಮ್ಯಾಜಿನೇಷನ್ದಾಗ ಹೋಯ್ತೈತಿ.
ಗೊತ್ತಿಲ್ಲಾರ್ದವ್ರಿಗೆ ಕಲ್ಸಿ ಹೇಳೋದಂದ್ರ ದೊಡ್ಡದು. ಹ್ಮ್ ಹೌದು.
ಹಿಂಗೆ ಹೊಡೆದು ಹುಬ್ ಬಾರಿಸ್ತಾಳೆ, ಏ ಯಾಕೆ ಟಾಕೆಟ್ ಇಲ್ಲ ಆಯ್ತಾನ ಅಂತೇಳಿ. ಇದು ಡೈಲಾಗ್ ಒಂದು ಒಂದು ಮಧ್ಯಾಹ್ನ ತನಕ ಪ್ರಾಕ್ಟೀಸ್ ಮಾಡಿಸಿದ್ವಿ ನಾವು, ಬರೀ ಇಷ್ಟ ಇಷ್ಟ ಹೊಡಿದ.
ಓಕೆ, ಅಂದ್ರೆ ಹಿಂಗೆ ಬರ್ಬೇಕು, ಹಿಂಗೆ ಬರ್ಬೇಕು.
ಹಾ, ಅದು ಅದು ಸಿನಿಮಾ ಅಂದ್ರೆ ಸಿನಿಮಾ ಅಂದ್ರೆ ಹೆಂಗೈತಿ, ಸಿನಿಮಾ ಅಂದ್ರೆ ಅದ ರೀ.
ಹಾ, ಅದೇ.
ಯಾಕಂದ್ರೆ ಲಟ್ಟಿಗೆ ಹೊಡಿದ ಇಲ್ಲಿ ಬಿಡ ಅಲ್ಲಾಕ್ ಬರಂಗಿಲ್ಲ, ಅದ್ರೊಳಗೆ ಒಂದು ಸಿನಿಮಾ.
ಹ್ಮ್ ಹ್ಮ್ ಒಂದ್ ಸಣ್ಣ ಸಣ್ಣ ಪಾಯಿಂಟ್ಸ್ಗಳನ್ನು
ಆ ಒಂದು ಆ
ಹಾ
ಹೈಲೈಟ್ ಇರ್ತಾವ.
ಒಂದು ವಿಡಿಯೋನೇ ಸಿಕ್ಕಾಪಟ್ಟೆ ವೈರಲ್.
ಹೌದು,
ಹ್ಮ್
ಆಮೇಲೆ ಇನ್ನೊಂದು ಗುಬ್ಬಿಗೂಡು, ಯಾವುದೇ ಒಂದು ನೀವು ಮ್ಯೂಸಿಕ್ ಆಗ್ಲಿ, ಸಾಂಗ್ ಆಗ್ಲಿ, ರೀಲ್ಸ್ ಆಗ್ಲಿ, ಯಾರೇ ಹಾಕಿದ್ರು ಅದು ಟ್ರೆಂಡೇ ಬೀಳ್ತಿತ್ತು,
ಹಾ ಇಲ್ಲ
ಹೌದು.
ಟ್ರೆಂಡ್ ಹೋಗ್ತಿತ್ತು.
ಇಲ್ಲ ಒಂದು ಹೆಮ್ಮೆ ವಿಚಾರ ಹೇಳ್ಬೇಕಂದ್ರೆ, ಈಗ ನಮ್ಮ ಗುಬ್ಬಿಗೂಡು ಸಿನಿಮಾ ಕಟ್ ಮಾಡಿ ಹಾಕ್ಯಾರ್ರಿ, ಎಷ್ಟೋ ಮಂದಿ ಕಟ್ ಮಾಡಿ ಹಾಕ್ಯಾರ.
ಹ್ಮ್ ಹ್ಮ್ ಹ್ಮ್
ಪ್ರತಿಯೊಬ್ರು ಇಲ್ಲ ಅಂದ್ರೆ ಒಂದು ಹತ್ತ ಹನ್ನೆರಡು ಹದಿನೈದು ಇಪ್ಪತ್ತು ಸಾವಿರ ಫಾಲೋವರ್ಸ್ ಮಾಡ್ಕೊಂಡಾರ ಅವ್ರು.
ಹ್ಮ್ ಹ್ಮ್
ಅಂದ್ರೆ ಅಷ್ಟು ಸಿನಿಮಾ ಟ್ರೆಂಡ್ ಆಗಿಬಿಟ್ಟೈತಿ.
ಹೌದು.
ಮತ್ತು ನಮ್ಮ ಉಮಾಶ್ರೀ ಮೇಡಮ್ ಸಿನಿಮಾ ಇಂಡಸ್ಟ್ರಿ ಅವರು, ಅವರು ಕೂಡ ಮರುದಿನ ಸಿನಿಮಾ ನೋಡಿ ಅಲ್ರು ಇಂಥ ಒಂದು ಒಳ್ಳೆ ಕಂಟೆಂಟಿಗೆ ಸದ್ಯದಾಗ ಯಾವ ಕನ್ನಡ ಇಂಡಸ್ಟ್ರಿ ಒಳಗೆ ಇದ್ದಿದ್ದಿಲ್ಲ.
ಹ್ಮ್ ಅವರು ಕೂಡ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ ಈ ಮೂವಿ ನೋಡಿ.
ಅಂದ್ರೆ ಒಂದು ಬಡದಾಟ ಹೊಡೆದಾಟಿಗೆ ಫೈಟಿಂಗ ಅಂದ್ರೆ ಮಾಸ್ ಸಿನಿಮಾಗಳು ಅದಾವ.
ಹ್ಮ್ ಹೌದು.
ಈ ಥರ ಓಲ್ಡ್ ಈಗ ನೈನ್ಟೀನ್ ಅಂದ್ರೆ ಎರಡು ಸಾವಿರದ ಇಸ್ವಿದಾಗಿದ್ದಿರ್ಲ ಹಳಿ ಕಂಟೆಂಟ್ ಆ ಟೈಪ್ ಒಂದು ಫೀಲ್ ಕೊಡುವಂಥ ಸಿನಿಮಾ ಇತ್ತು.
ಇಸ್ವಿಯರದು ಅದು ಫೀಲ್ ಕೊಡೋದು.
ಇದನ್ನ ಯಾಕೆ ಯೂಟ್ಯೂಬ್ದಾಗ ಬಿಡಕ್ಕೆ ಹೋದ್ರಿ, ಸಿನಿಮಾ ಥಿಯೇಟರ್ಗೆ ಬಿಡ್ಬೇಕಿಲ್ಲ ಅಂತಂದ್ರು.
ಹ್ಮ್ ಹ್ಮ್
ಭಾಳ ಖುಷಿ ಆಯ್ತು ರೀ. ಯಾಕಂದ್ರೆ ಅವ್ರು ದೊಡ್ಡ ಲೆಜೆಂಡ್ರಿ. ಯಾಕಂದ್ರೆ ಎಲ್ಲ ಸಿನಿಮಾ ಅಂದ್ರೆ ಏನಂತ ತಿಳ್ಕೊಂಡ್ ನಾವೇನೋ ಇಲ್ರಪ್ಪ, ಎರಡು ವರ್ಷದಿಂದ ನಿಮ್ಗೆ ಗೊತ್ತೈತೆ ಸೆಂಟ್ರಿಂಗ್ ಕೆಲಸ ಮಾಡೋ
ಹೌದು.
ರಂಗಭೂಮಿ ಕಲಾವಿದೆ.
ಮಂದಿ ಏನೋ ಗಂಧ ಗಾಳಿ ಗೊತ್ತಿಲ್ದಾರ ಒಂದು ಈ ರೇಂಜಿಗೆ ಸಿನಿಮಾ ಮಾಡಿ ಅಂದ್ರೆ ನಮಗೂ ಒಂದು ಕಾನ್ಫಿಡೆನ್ಸ್ ಬಂದೈತಿ.
ಹೌದು.
ಒಂದು ಎರಡು ಸಿನ್ ಹ್ಞೂ ಹಾಂ ಹಾಂ
ಅಂಡ್ ಅವ್ರ ಕಡೆದ ಒಂದ್ ಮೆಚ್ಚುಗೆ ಮಾತುಗಳು ಬರ್ತಾವಪ್ಪ ಅಂತಂದ್ರೆ ಗ್ರೇಟ್ ಅಲ್ಲ.
ಹೌದೌದು.